ಮುತ್ತು ಕೊಡ್ತೀನಿ ಬಾ ಅಂತ ಮನೆಗೆ ಕರೆದಿದ್ದಂತಹ ಆಂಟಿಗೋಸ್ಕರ ಮಹಾರಾಷ್ಟ್ರದಿಂದ ಓಡೋಡಿ ಬಂದಿದ್ದ ಯುವಕ ಆಂಟಿ ಮೋಹಕ್ಕೆ ಬಿದ್ದು ಬೀದಿ ಹೆಣವಾಗಿ ಹೋಗಿದ್ದಾನೆ. ಪ್ರೀತಿ ಪ್ರೇಮದ ಹಿನ್ನೆಲೆಯಲ್ಲಿ ಯುವಕನನ್ನ ಕ್ರೂರವಾಗಿ ಹತ್ಯೆ ಮಾಡಿದ್ದಾರೆ. ಈ ಘಟನೆ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ನಾಗನಪಳ್ಳಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಮೃತ ಯುವಕ ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯ ಗೌನ್ಗಾಂವ್ ಮೂಲದ ವಿಷ್ಣು ಅಂತ ಗುರುತಿಸಲಾಗಿದೆ. ವಿಷ್ಣು ಹೈದರಾಬಾದ್ನಲ್ಲಿ ಕೆಲಸ ಮಾಡ್ತಾ ತಾಯಿ ಮತ್ತು ತನ್ನ ತಮ್ಮನೊಂದಿಗೆ ವಾಸವಾಗಿದ್ದ. ಇದೇ ವೇಳೆ ಬೀದರ್ನ ಮೂಲದ ಪೂಜಾ ಅನ್ನುವಂತಹ ಆಂಟಿ ವಿವಾಹಿತೆಯ ಪರಿಚಯವಾಗಿತ್ತು. ಗಂಡನನ್ನ ಬಿಟ್ಟು ಒಬ್ಬಳೇ ವಾಸಿಸ್ತಾ ಇದ್ದಂತಹ ಪೂಜಾ ಆಂಟಿ ಹಾಗೂ ವಿಷ್ಣುವಿನ ನಡುವೆ ಸ್ನೇಹ ಬೆಳೆದಿದೆ. ಬಳಿಕ ಅದು ಪ್ರೇಮ ಸಂಬಂಧಕ್ಕೆ ತಿರುಗಿತ್ತು. ಇಬ್ಬರು ಸೇರಿ ಸುಮಾರು ಒಂದು ವರ್ಷ ಹೈದರಾಬಾದ್ನಲ್ಲಿ ವಾಸವಾಗಿದ್ರು ಅಂತ ಮೂಲಗಳು ತಿಳಿಸಿವೆ. ಒಂದು ವರ್ಷ ಪ್ರೇಮಗೀತೆ ಹಾಡಿದ್ದಂತಹ ಪೂಜಾ ಆಂಟಿಗೆ ಅದೇನಾಯ್ತೋ ಗೊತ್ತಿಲ್ಲ, ಸುಮಾರು ಮೂರು ತಿಂಗಳ ಹಿಂದೆ ಹೈದರಾಬಾದ್ ಬಿಟ್ಟು ತವರು ಊರಾದಂತಹ ನಾಗನಪಳ್ಳಿಗೆ ಮರಳಿದ್ರು. ಅದಾದ ಬಳಿಕವೂ ವಿಷ್ಣು ಆಕೆಯನ್ನ ಸಂಪರ್ಕಿಸೋಕೆ ಪ್ರಯತ್ನಿಸ್ತಾ ಇದ್ದ. ಅಕ್ಟೋಬರ್ ಇಪ್ಪತ್ತೊಂದರಂದು ವಿಷ್ಣು ತನ್ನ ಸ್ನೇಹಿತರೊಂದಿಗೆ ನಾಗನಪಳ್ಳಿಗೆ ತೆರಳಿ ಪೂಜಾಳನ್ನ ಭೇಟಿ ಮಾಡೋಕೆ ಹೋದಾಗ ಅಲ್ಲಿನ ಘಟನೆಯೇ ಬದಲಾಗಿ ಹೋಗಿದೆ. ಪೂಜಾ ಆಂಟಿ ಮನೆ ಬಳಿ ನಡೆದಂತಹ ವಾಗ್ವಾದದ ವೇಳೆ ಪೂಜಾಳ ತಂದೆ ಅಶೋಕ್ ಮತ್ತು ಸಹೋದರ ಗಜಾನನ್ ವಿಷ್ಣುವಿನ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಸ್ಥಳೀಯರ ಹೇಳಿಕೆಯ ಪ್ರಕಾರ ವಿಷ್ಣುವಿನ ಕೈಕಾಲನ್ನ ಕಟ್ಟಿ ದೊಣ್ಣೆಗಳಿಂದ ಹೊಡೆದು ಹಲ್ಲೆ ಮಾಡಲಾಗಿದೆ. ಗಂಭೀರವಾಗಿ ಗಾಯಗೊಂಡಂತಹ ವಿಷ್ಣುವನ್ನ ಚಿಂತಾಕಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆ ಫಲಿಸದೆ ಆತ ಮೃತಪಟ್ಟಿದ್ದಾನೆ. ಇನ್ನು ಈ ಘಟನೆಯ ಹಿನ್ನೆಲೆಯಲ್ಲಿ ವಿಷ್ಣುವಿನ ತಾಯಿ ಲಕ್ಷ್ಮೀಬಾಯಿ ಕಣ್ಣೀರಿಡ್ತಾ ನ್ಯಾಯವನ್ನ ಕೋರಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ. ನನ್ನ ಮಗನನ್ನ ಮನೆಗೆ ಕರೆಸಿಕೊಂಡು ಕ್ರೂರವಾಗಿ ಹಲ್ಲೆ ಮಾಡಿದ್ದಾರೆ, ಯಾರು ಕೂಡ ಕಾಪಾಡಲಿಲ್ಲ ಅಂತ ಆಕ್ರಂದನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದೆಡೆ ಪೂಜಾ ಕೂಡ ವಿಷ್ಣುವಿನ ವಿರುದ್ಧ ಪ್ರತಿದೂರನ್ನ ದಾಖಲಿಸಿದ್ದಾಳೆ. ವಿಷ್ಣು ಮನೆಗೆ ಬಂದು ಗಲಾಟೆ ಮಾಡಿದ್ದಾನೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ ಅಂತ ಆಕೆ ಪೊಲೀಸರಿಗೆ ನೀಡಿದಂತಹ ದೂರಿನಲ್ಲಿ ಹೇಳಿದ್ದಾಳೆ. ಪ್ರಕರಣದ ಕುರಿತು ಈಗ ಚಿಂತಾಕಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳಾದಂತಹ ಅಶೋಕ್ ಹಾಗೂ ಗಜಾನನ್ ಅವರನ್ನ ಬಂಧಿಸಿದ್ದಾರೆ. ಘಟನೆಯ ಸಂಪೂರ್ಣ ಸತ್ಯ ತನಿಖೆಯ ನಂತರ ಮಾತ್ರ ಬಹಿರಂಗವಾಗಲಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.